TV24 Kannada ನ್ಯೂಸ್ಗೆ ಸ್ವಾಗತ. ನನ್ನ ಮದುವೆ ಆದಾಗಿನಿಂದಲೂ ಮಗು ನನ್ನ ಬಳಿಯೇ ಇದೆ. ಆಗಿನಿಂದಲೂ ಕೂಡ ಮಗುವಿಗೆ ಅನಾರೋಗ್ಯದ ಸಮಸ್ಯೆ ಇತ್ತು. ಅಂದಿನಿಂದ ಮಗುವನ್ನ ಜೋಪಾನ ಮಾಡಿಕೊಂಡು ಬಂದಿದ್ದೇನೆ. ಮಗುವಿಗೆ ಅಗತ್ಯ ಚಿಕಿತ್ಸೆಯನ್ನು ಕೂಡ ಕೊಡಿಸಿದ್ದೇನೆ. ಆದರೆ ಮಗುವಿಗ ಅಜ್ಜ ಅಜ್ಜಿ ಮಾಡ್ತಿರುವ ಆರೋಪ ಸಂಪೂರ್ಣ ಸುಳ್ಳು ಎಂದು ಮಗುವಿನ ಕೊಲೆ ಆರೋಪ ಹೊತ್ತಿರುವ ಸ್ವಪ್ನ ನಾವಿ ಹೇಳಿದ್ದಾರೆ. ಎಪಿಎಂಸಿ ಪೊಲೀಸ್ ಠಾಣಾ ಆವರಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ರು. ನಾನು ಎರಡನೇ ಹೆಂಡತಿ ಎನ್ನುವ ಕಾರಣಕ್ಕೆ ನನ್ನ ಮೇಲೆ ಆರೋಪ ಮಾಡ್ತಿದ್ದಾರೆ. ನನ್ನ ಸ್ವಂತ ಮಗುವಿನಂತೆ ಜೋಪಾನ ಮಾಡಿದ್ದೀನಿ. ನನ್ನ ಮೇಲೆ ಬಂದಿರುವ ಆರೋಪ ಸಂಪೂರ್ಣ ಸುಳ್ಳಾಗಿದೆ ಎಂದು ಸ್ಪಷ್ಟಪಡಿಸಿದ್ದಾರೆ.
ಬಂದಾಗಿಂತ ತೋರ್ಸ್ಕೊತಿದ್ದೀನಿ. ಆಮೇಲೆ ಹಾಸ್ಪಿಟಲ್ ಪ್ರತಿಯೊಂದು ಏನು ಪ್ರೊಡಕ್ಷನ್ ನನ್ನ ಕಡೆ ಪ್ರೂಫ್ ಇದಾವೆ ನನ್ನ ಕಡೆ ತೋರಿಸಿದ್ದು.
ಈ ಕಡೆ ಕ್ಯಾಮ್ರಾ ನೋಡ್ರಿ.
ಆಮೇಲೆ ಮಗುಗೆ ಏನಾಯಿತು, ಜಟ್ಕಾ ಪೀಟ್ ಬರ್ತಿತ್ತು ನನ್ನ ಕಡೆ, ಅದು ಕೂಡ ಇದಾವೆ.
ಡಾಕ್ಯುಮೆಂಟ್
ಡಾಕ್ಟ್ರು ಇದಾವೆ. ಡಾಕ್ಟ್ರ್ ಏನಂದ್ರು, ಅದು ಜಟ್ಕಾ ಬರ್ತೈತೆ, ಪೀಡ್ಸ್ ಬರ್ತದೆ, ನಮ್ಗೆ ಗೊತ್ತಾಗಬೇಕಲ್ಲ, ಅದನ್ನ ವಿಡಿಯೋ ಮಾಡಿ ತೋರಿಸು, ಅದು ಕೂಡ ಇದೆ ನನ್ನ ಕಡೆ. ನಿನ್ನೆ ಏನೈತಿ, ಸಂಡಾಸ ವಾಂತಿ ಆಯ್ತು. ವಾಂತಿ ಅಂತ ಹೊರಕೋತಿ ಎಲ್ಲ 6 ಗಂಟೆ ತನಕ ಮಗು ಹೊರಕೋತಿದ್ ನೋಡಿ, ಎಲ್ಲ ಪೀಪಲ್ ನೋಡಿದಾರೆ ಔಟ್ ಸೈಡ್ ಪೀಪಲ್. ನಾನಂತೂ ಅದನ್ನ ಸ್ವಂತ ನನ್ನ ಮಗು ಥರ ನೋಡ್ಕೊಂಡಿದ್ದೀನಿ. ಹಂಗಿತ್ತಂದ್ರೆ ನಾನು ಅವತ್ತೇ ಬೇಡ ಅಂತ, ನನ್ನ ಮಗುನ ಸಾಕಲ್ಲ ಅಂದ್ರೆ ಅವತ್ತೇ ಬೇಡ ಅಂತ ಹೇಳ್ಬಿಟ್ಟು, ನನಗೆ ಅಲ್ಲಿಂದ ಯಾರೂ ಫೋರ್ಸಿಬಲ್ ಮಾಡ್ತಿರ್ಲಿಲ್ಲ. ಬೇಡಪ್ಪ, ನಿನ್ನ ಮಗುಲ್ಲ ನನ್ನ ಮಗುನ ಸಾಕ್ತೀನಿ, ಇನ್ನೋರ್ಗು ಜೋಪಾನ ಮಾಡ್ಕೊಂಡಿದ್ದೀನಿ. ಇಷ್ಟು ದಿನ ಅವ್ರು ಚಂದ ನೋಡ್ಕೊಂಡಾದ್ಮೇಲೆ ಇವತ್ತು ಯಾಕೆ ಹೇಳಕ್ರಿ? ಅವತ್ತೇ ಮಗು ಆ ಥರ ಕಾಳಜಿ ಇದ್ದಾರೆ, ಅವತ್ತೇ ಕರ್ಕೊಂಡು ಹೋಗೋದಾಗಿತ್ತು ಮಗುನಂದ್ರೆ. ಅವತ್ತು ಬಿಟ್ಟು ಹೋಗ್ಯಾರ. ಇವತ್ತು ನಾನು ಜೋಪಾನ ಮಾಡಕತ್ತೀನಿ. ಅದು ಹೆಲ್ತ್ ಇಶ್ಯೂ ಅಂತ ಆದ್ರೆ ಅದು ನನ್ನ ಮೇಲೆ ಬ್ಲೇಮ್ ಮಾಡಿದಾರೆ ಯಾಕೆ ಮಗುನ?
ಯಾಕೆ ಬ್ಲೇಮ್ ಮಾಡ್ತಾ ಇದಾರೆ ಅಂತ ಇವ್ರು ಯಾಕೆ ಬ್ಲೇಮ್ ಮಾಡ್ತಾ ಇದಾರೆ?
ಏನು
ನಿಮ್ಮ ಮೇಲೆ ಯಾಕೆ ಆರೋಪ ಮಾಡ್ತಾ ಇದಾರೆ?
ನಾನು ಎರಡನೇ ಹೆಂಡ್ತಿ ಸರ್, ಅವ್ರ ಮೇಲೆ ಸಿಟ್ಟು ನನ್ನ ಮೇಲೆ. ಅವ್ರು ಏನೋ ಅವ್ರು ಇವರ ಚಿಕಿತ್ಸೆ ಡ್ಯೂಟಿ ಮೇಲೆ ಇದ್ರು ಆಕೆ ಅವಳು ಸತ್ತಾಗ. ಆಮೇಲೆ ಇವರಿಬ್ರು ನಾನು ಎಲ್ಲಾದ್ರೂ ಪ್ರತಿಯೊಂದು ನಾ ಎಲ್ಲಿ ಯಾರ ಮುಂದೆ ಮುಚ್ಚಿಟ್ಟಿಲ್ಲ. ಇದು ಎರಡನೇ ಮಗು, ನಾನು ಎರಡನೇ ಹೆಂಡತಿ, ಇವರು ಎಲ್ಲ ನಮ್ಮ ಅತ್ತೆಯವ್ರ ಕೇಸ್ ಇದೆ. ನಾನು ಎಲ್ಲೇ ಮನೆ ಓನರ್ ಹತ್ರ ಇದ್ರು ಇದೇ ಹೇಳಿದ್ದೆ ನಾನು, ಈ ಥರ ಇತ್ತು ಈ ಥರ ಇತ್ತು ಅಂತ ಹೇಳಿದ್ದೀನಿ. ಎಲ್ಲರಿಗೂ ಗೊತ್ತು. ಆ ಓನರ್ ಅವರು SI Devamani sir, ಅವರು ಕೂಡ ತಗೊಂಡು ಮಗುನ ತಗೊಂಡು ಹಾಸ್ಪಿಟಲ್ ಅವರು ನಾವು ಕೂಡ ಹೋಗಿದ್ದು, ನಾವು ಒಬ್ಬಳೇ ಅಂತ ಹೋಗಿಲ್ಲ. ಅವ್ರ ಜೀವಂತ ಇತ್ತು.
ಮಗು ಪ್ರಾಬ್ಲಮ್ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಯ್ತು ರಾತ್ರಿ?
ಅಂದ್ರೆ ಅದು 3 ದಿನ ಹಿಂದೆ ಪೀಡ್ಸ್ ಬಂದಿತ್ತು ಸರ್. ನಂಗೆ ಅದು ಕೂಡ ಇದೆ ನನ್ನ ಕಡೆ.
ಹ್ಞೂ
ಬಿದ್ದು ಒದ್ದಾಡಿತ್ತು. ಪೀಡ್ಸ್ ಬಂದ್ರೆ ನಿಮ್ಗೆ ಗೊತ್ತಿದೆ, ಕೈಕಾಲು ತಲೆ ಹೊಡೈತೆ ಒಬ್ಬೊಬ್ರಿಗೆ, ಏನೇನೋ ಆಗ್ತೈತೆ.
ಹ್ಞೂ
ಹಾಂ, ನಾನಂದೆ ಅದು ಅದೇನಂತಾರೆ ಉಳ್ಳಾಗಡ್ಡೆ ಹಚ್ಚಿ ಸ್ವಲ್ಪ ಮುಖ ಮುಖ ಎಲ್ಲ ಇದು ಮಾಡಿ ಕೈ ತಿಕ್ಕ ಆದ್ಮೇಲೆ ಅಮ್ಮ ಮಮ್ಮಿ ಅಂತ ಹಾಂ ಪಿ ಅಜ್ಜ ಸ್ವಲ್ಪ ನೀರು ಕುಡಿಸಿದೆ, ಆರಾಮಾಯ್ತು. ಆಮೇಲೆ ಮತ್ತೆ ಸಂಡಾಸ ವಾಂತಿ ಕಾಮನ್ ಆಗಿತ್ತು, ಸ್ವಲ್ಪ ಸ್ವಲ್ಪ ಬರ್ತಿತ್ತು. ಆಮೇಲೆ ತೋರಿಸ್ಕೊಳ್ಳೋಣ ಔಷಧ ಹಾಕೋಣ ಕಡಿಮೆ ಆಗ್ತಿತ್ತು. ಆಮೇಲೆ ನಿನ್ನೆ ಹಾಲಿಡೇ ರೀ, ಹಾಸ್ಪಿಟ್ಲ್ಗೆ ಹೋದೆ, ಎಲ್ಲ ಕಡೆ ಮಧ್ಯಾಹ್ನ ಹೊತ್ತು ಯಾವ ಹಾಸ್ಪಿಟ್ಲ್ ಇರಲಿಲ್ಲ. ಮೆಡಿಸಿನ್ ತೊಗೊಂಬಂದು ಹಾಕಿದೆ, ಹಾಕಾದ್ಮೇಲೆ ಕಡಿಮೆ ಆಗಿತ್ತು. ಮತ್ತೆ ನೈಟ್ 11 ಗಂಟೆಗೆ ಏನಾಯಿತು, ಮಗುಗೆ ಏನಾಯಿತು, ಮಮ್ಮಿ ನೀರು ಅಂತ ಎದ್ದ ತಕ್ಷಣ ನೀರು ಸ್ವಲ್ಪ ನೀರು ಕುಡಿಸ್ಬಿಟ್ಟಿದ್ದೆ.
ಹಾಂ
ನಾನು ಅದು ಎಚ್ಚರ ಇದ್ದೀನಿ. ಬೇಕಾದ್ರೆ ನನ್ನ ಕಡೆ 4 ಗಂಟೆಗೆ ವಾಪಸ್ ವಾಂತಿ ಆಗತ್ತೆ. ಹೆಂಗೆ ವಾಂತಿ ಅದು ನನ್ನ ಕಡೆ ಇದೆ. ನನ್ನ ಗಂಡಗೆ ಏನಾಯ್ತು, ಅಪ್ಪಾಜಿ ಹಿಂಗೆ ಆಕತೈತಿ ಮಗುಗೆ ಹೆಂಗೆ ಮಾಡಲಿ, ಯಾವ ಕಡೆ ಹಾಸ್ಪಿಟ್ಲ್ಗೆ ಒಯ್ಲಿ, ಈಗ ರಾತ್ರಿ ಬೇಕಾ ನೀವು CC camera check ಮಾಡ್ಬೋದು. ಅಲ್ಲಿ ನಾನು ತೊಗೊಂಡು ಅಡ್ಡಾಡಿದ್ದು, ನಾನು ಹಾಸ್ಪಿಟ್ಲಿಗೆ ಹೋಗಿ 3 ಗಂಟೆಗೆ ಅಡ್ಡಾಡಕತ್ತೀನಿ, ಏನು ಮಾಡಲಿ, ಎಲ್ಲಿ ಹೋಗಲಿ, ಯಾರನ್ನ ಒಬ್ಳೆ ಹೆಣ್ಮಗಳು ಸರ್, ಅವರು ಅಲ್ಲಿ ಇರ್ತಾರೆ ಡ್ಯೂಟಿ ಮೇಲೆ, ನಾನು ಒಬ್ಳೆ.
ಹ್ಞೂ ಹ್ಞೂ
ಹಾಂ, ಹಂಗಿತ್ತಂದರೆ ನಾನು ಒಯ್ತಾ ಇರಲಿಲ್ಲ.
ಹ್ಞೂ
ಮನೇಲೇ ಇಟ್ಬಿಟ್ಟಿದ್ದೆ. ಇಷ್ಟೆಲ್ಲ ನಾನು ಹಾಸ್ಪಿಟಲ್ಗೆ ಒಯ್ದು ಹಾಕೋದು ಏನು ಅವಶ್ಯಕತೆ ಇತ್ತು?
ಈ ಸಮಸ್ಯೆ ಇದ್ದು ಎಷ್ಟು ವರ್ಷ ಆಯ್ತು ಮೇಡಮ್ ಮಗುಗೆ? 3 ವರ್ಷದಿಂದ ಇದೆನಾ ಅಥವಾ?
ನನ್ನ ಕಡೆ ಬಂದಂಗಿತ್ತ ಸರ್, ನಮ್ಮ ಮೊದ್ಲಿಂದ ನನಗೆ ಗೊತ್ತಿಲ್ಲ. ನನ್ನ ಕಡೆ ಏನ್ ಬಂತು ಅವಾಗಿಂತ ನಾನು ಕೇಳಕತ್ತಿ, ಯಾಕೆ ನಡಕ್ತಾವು?
ಹ್ಮ್.
ಒಂದ್ ಐಸ್ ಕ್ರೀಮ್ ಕಡ್ಡಿ ನಿಮ್ಗೆ ತೋರಿಸ್ತೀನಿ.
ಅಲ್ಲ, ಇದನ್ನ ಅವ್ರ ಅಜ್ಜ ಅಜ್ಜಿ ಗಮನಕ್ಕೆ ತಂದಿದ್ರಿಲ್ಲ, ಅವ್ರಿಗೆ ಗೊತ್ತಿತ್ತಿಲ್ರಿ
ಅವ್ರ ತಂದಿದ್ರೆ?
ನಾನು ಹೇಳಿದ್ದೀನಿ ಸರ್, ಅವಾಗೇ ಹೇಳಿದ್ದೀನಿ, ಯಾಕೆ ನಡಕ್ತಿದ್ ಮಗು?
ಇದು.
ಅವ್ರ ಅಂತಾರೆ, ಏ ಗೊತ್ತಿಲ್ಲ ನಮಗ.
ಹ್ಮ್.
ಅವ್ರೇನು ಟ್ರೀಟ್ಮೆಂಟ್ ಕೊಡ್ಸಿಲ್ಲ ಮಗುಗೆ.
ಅಲ್ಲ, ನೀವು ದವಾ
ನನಗೆ ಗೊತ್ತಿಲ್ಲ ಸರ್, ಅವ್ರ ಕಡೆ ಮಗುನೇ ಇಲ್ಲ ಅದು.
ಅಲ್ಲ, ನಿಮ್ಮ ಕಡೆ ಬಂದ ನಂತರ ನೀವು ಕೊಡೋಕೆ.
ನಾ ಕೊಡ್ಸಿದ್ದೀನಿ ಸರ್, ನನ್ನ ಕಡೆ ಎಲ್ಲಾ ಪ್ರೂಫ್ ಇದಾವ, ಪ್ರೂಫ್ ಎಲ್ಲ ಅದ, ಪ್ರತಿ ಒಂದು
ಹ್ಮ್.
ಆಮೇಲೆ ತೋರ್ಸನ್ರಿ, ಆಮೇಲೆ ತೋರ್ಸನ್ರಿ.
ಹಾಂ, ಆಮೇಲೆ ತೋರ್ಸಿಂದ. ಹ್ಮ್.
ಎಲ್ಲ ಪ್ರೂಫ್ ಇದಾವ ಸರ್ ನನ್ನ ಕಡೆ.
ಈಗ ಒಟ್ಟು ನಿಮ್ಮ ಮೇಲೆ ಆರೋಪ ಮಾಡ್ತಾರೆ, ಸುಳ್ಳು, ಸುಳ್ಳು ಸುಳ್ಳು.
ಸುಳ್ಳು ಸರ್. ಹಂಗಿತ್ತಂದ್ರೆ ನನ್ನ ಮಗುನ ಸಾಕ್ತಾ ಇರ್ಲಿಲ್ಲ ನಾನು. ಒಲ್ಲೆ ಅಂದ್ರೆ ಯಾರು ಫೋರ್ಸಬಲ್ ಮಾಡ್ತಾರೆ ನಮ್ಮ ಮಗುನ? ನನ್ಗೆ ಆಗಲ್ಲ, ನಾನು ಹಡ್ದ ಮಗಲ್ಲ ಆಗಲ್ಲ. ನಾನು ಒಲ್ಲೆಪ್ಪ, ನಾನು ನಿನ್ ಹೆಂಡತಿ, ನೀನ್ ಒಬ್ಬನೇ ಸಾಕಂದ್ರೆ ನಾ ಏನ್ ಮಾಡ್ತಿದ್ರು ಅವರು? ಒತ್ತಾಗಿ ಯಾರು ಮಾಡಕ್ಕಾಗಲ್ಲ. ನಾನು ಆಯ್ತು, ನೀ ಮಾಡ್ಕೊಂಡಿಲ್ಲ ಆಯ್ತು, ಅದು ಆಕಿ ಇಲ್ಲಲ್ಲ ಮಗು ತಾ ನನ್ನ ಮಗು ನಾನು ಸಾಕ್ತೀನಿ.
ಎರಡನೇ ಹೆಂಡತಿ ಅನ್ನೋ ಕಾರಣ ನಿಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ.
ಹಾ, ಎರಡನೇ ಹೆಂಡತಿ ಮತ್ತೆ ಅದು ಮೊದಲಿನ ಕೇಸ್ ಇವ್ರ ಮೇಲೆ. ಇವ್ರನ್ನಂದ್ರೆ ಅಷ್ಟು ಮೊದಲಿಂದ ನೀವು ಐತಿ ಧಮಕಿ ಎಷ್ಟು ಸಲ ಹಾಕಿದಾರೆ ಅವರು. ನಾನು ಇಲ್ಲಿ ಬಂದ್ಮೇಲೆ ಒಂದ್ ನಾಲ್ಕೈದು ಸಲ ಫೋನ್ ಮಾಡಿ, ಏ ಮಗನ ನೀನ್ ಕೊಲೆ ಮಾಡ್ತೀನಿ, ನಿನ್ನೇನು ಕೊಂದು ನಿನ್ನೆ ನೋಡ್ತೀನಿ ನಿನ್ನ, ಹಂಗೆ ಹಿಂಗೆ ಧಮಕಿ ಹಾಕೋತೀನಿ.
ಏನು
ಅವ್ರಿಗೆ ನಮ್ಗೆ ಹಿಂಗಿದೆ ಜಗಳ ಇದೆ.
ಯಾಕೆ ಮೇಡಮ್ ಅವ್ರಿಗೆ ಯಾಕೆ ಜಗಳ ಇದೆ?
ಅಂದ್ರೆ ಮೊದಲಿನ ಮಗಳ್ರಿ ಅವ್ರು, ಅವ್ರ ಮಗಳು ಇವ್ರು ಮದುವೆ ಮಾಡಿಕೊಡ್ತಾರೆ.
ಹಾಂ ಹಾಂ ಹಾಂ.
ಅದೇ ನನಗಂತೂ ಅದು ಮ್ಯಾಟ್ರ್ ಗೊತ್ತಿಲ್ಲ.
ಏನಾಗಿತ್ತಂದ್ರೆ ಅದ? ಹಾಂ ಹಾಂ.
ಅವರ ಡ್ಯೂಟಿ ಮೇಲೆ, ಛತ್ತೀಸ್ಗಢ ಡ್ಯೂಟಿ ಮೇಲೆ ಇತ್ತು. ಇವ್ರು ತೀರ್ಕೊಂಡ್ರ ಅಂತ ಹೇಳಿದ್ರು, ಇಷ್ಟೇ ಗೊತ್ತು ನನಗೆ.
ಹ್ಞೂ ಹ್ಞೂ
ಆಮೇಲೆ ಅವರು ಇವ್ರ ಮೇಲೆ ಕೇಸ್ ಇದೆ, ಅವ್ರು ಅಟೆಂಡ್ ಆಗ್ತಾರ ಎಲ್ಲ ಇದೆ. ಅವ್ರ ಮಗಳ ಮೇಲೆ, ಅವ್ರ ಅತ್ತೆ ಮೇಲೆ, ಮತ್ತೆ ನಮ್ಮ ಮನೆಯವ್ರ ಮೇಲೆ ಇದೆ.
ಹ್ಞೂ.
ಅದಾಯ್ತು. ಇವಾಗ ಏನು ಮಗು ನಾನು ಜೋಪಾನ ಮಾಡ್ತಿದ್ರೆ ಬಂದು ನನ್ನ ಮೇಲೆ ಬ್ಲೇಮ್ ಮಾಡಿದ್ರೆ ಏನು ಮಾಡಲಿ ಸರ್ ನಾನು?
ಓಕೆ.
ನಿಮ್ಮ ಹೆಸರು ಹೇಳ್ರಿ ಮೇಡಮ್.
ಸ್ವಪ್ನ ಸರ್.
ತಾಜಾ ಸುದ್ದಿಗಾಗಿ TV 24 ನ್ಯೂಸ್ಗೆ Subscribe ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.